ಈಕೆ ತನ್ನಲ್ಲಿರುವ ಅಂಗವೈಕಲ್ಯವನ್ನು ಲೆಕ್ಕಿಸದೆ ಕೂಲಿ ಕೆಲಸ ಮಾಡಿಕೊಂಡು ಮಗಳಿಗೆ ಎಂಜಿನಿಯರಿಂಗ್ ಓದಿಸುತ್ತಿದ್ದಾಳೆ. ಅಲ್ಲದೆ ಸ್ವಂತ ಉದ್ಯೋಗ ಮಾಡಿ ಮಾದರಿಯಾಗಿದ್ದಾಳೆ. ಈ ಸಾಧಕ ಮಹಿಳೆಯ ಹೆಸರು ಪಾರ್ವತಿ ನಾಯ್ಕ್. ತನ್ನಲ್ಲಿರುವ ಅಂಗವೈಕಲ್ಯ ಲೆಕ್ಕಿಸದೆ ಕೂಲಿ ಕೆಲಸ ಮಾಡಿಕೊಂಡು ಮಗಳಿಗೆ ಇಂಜಿನಿಯರಿಂಗ್ ಓದಿಸುತ್ತಿದ್ದಾಳೆ ಈಕೆ. ಕೇವಲ ಸಾಮಾಜಿಕ ಜಾಲತಾಣದಲ್ಲಿ ಶುಭ ಕೋರಿದ್ರೆ ಸಾಲದು. ಮಹಿಳೆ ಕಷ್ಟದಲ್ಲಿದ್ದಾಗ ಅವರಿಗೆ ನಮ್ಮ ಕೈಲಾದ ಸಹಕಾರ ನೀಡಿದಾಗ ಮಹಿಳಾ ದಿನಾಚರಣೆ ಮಾಡಿರುವುದಕ್ಕೆ ಸಾರ್ಥಕವಾಗುತ್ತದೆ ಎನ್ನುತ್ತಾರೆ ಇಟ್ಕಿ ಗ್ರಾಮ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯೆ ಪಾರ್ವತಿ ನಾಯ್ಕ್. ಜೀವನದಲ್ಲಿ ಸಾಧನೆ ಮಾಡಲು ಹೊರಟಾಗ ಕೆಟ್ಟದ್ದು ಒಳ್ಳೆಯದು ಸಿಗುತ್ತದೆ. ಅದರಲ್ಲಿ ಕೆಟ್ಟದ್ದನ್ನ ಬಿಟ್ಟು ಒಳ್ಳೆಯದನ್ನ ಆಯ್ಕೆ ಮಾಡಿಕೊಳ್ಳಬೇಕು. ಒಳ್ಳೆಯದನ್ನ ಆಯ್ಕೆ ಮಾಡಿಕೊಂಡಾಗ ಹಲವಾರು ಸಮಸ್ಯೆ ಎದುರಾಗುತ್ತದೆ. ಅವುಗಳನ್ನ ಮೆಟ್ಟಿ ನಿಂತು ಮುಂದೆ ಸಾಗಿದಾಗ ಯಶಸ್ಸು ನಮ್ಮದಾಗುತ್ತದೆ ಎನ್ನುವುದು ಅವರ ಮನದಾಳದ ಮಾತು. ಮಕ್ಕಳಿಗೆ ಶಿಕ್ಷಣ ಕೊಡಿಸಿ ಉತ್ತಮ ರೀತಿಯಲ್ಲಿ ಬೆಳೆಸಿ. ವಿದ್ಯಾರ್ಥಿಗಳು ಕಲಿಯುವ ಸಂದರ್ಭದಲ್ಲಿ ಗುರಿ ಇಟ್ಟುಕೊಂಡು ಶ್ರದ್ಧೆಯಿಂದ ಓದಿ ಉದ್ಯೋಗ ಪಡೆದು ಸಂಪಾದನೆ ಮಾಡಿ ತಮ್ಮ ಕಾಲ ಮೇಲೆ ನಿಂತುಕೊಂಡು ಸ್ವಾವಲಂಬನೆ ಜೀವನ ನಡೆಸಬೇಕು ಎನ್ನುವ ಸಂದೇಶದೊಂದಿಗೆ ಎಲ್ಲ ಮಹಿಳೆಯರಿಗೆ ರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭ ಕೋರಿದರು.
ನಿಂತಾಗ ಕೆಟ್ಟದ್ದು ಬರುತ್ತೆ, ಹಲವಾರು ಕೆಟ್ಟದ್ದು ಬರುತ್ತೆ ಹಾಗೂ ಒಳ್ಳೆಯದು ಬರುತ್ತೆ. ಒಳ್ಳೆಯದನ್ನು ನಾವು ಚಾಲೆಂಜಾಗಿ ತಗೊಂಡು ತಗೊಂಡಾಗಲೇ ಅದರಲ್ಲಿ ಸಮಸ್ಯೆಗಳು ಬಹಳಷ್ಟು ಬರುತ್ತವೆ. ಅದೇ ಆ ಸಮಸ್ಯೆಗಳನ್ನು ಎದುರಿಸಿ ನಿಂತಾಗಲೇ ನಾವು ಈ ಒಂದು ಬದುಕಿನಲ್ಲಿ ಸವಾಲು ಸವಾಲನ್ನು ಎದುರಿಸಲು ಸಾಧ್ಯವಾಗುತ್ತದೆ. ಅದೇ ರೀತಿ ನನಗೆ ನನ್ನ ಜೀವನದಲ್ಲಿ ಹಲವಾರು ಸಮಸ್ಯೆಗಳು ಬಂದವು. ಅದರಲ್ಲಿ ನಾನು ಎಲ್ಲದನ್ನೂ ಎದುರಿಸಿ ನಿಂತೆ. ಅದೇ ಥರ ನನಗೆ ಒಂದು ಈ ಒಂದು ರಾಜಕೀಯದಲ್ಲಿ ಒಂದು ಅವಕಾಶ ಸಿಕ್ತು. ಗ್ರಾಮ ಪಂಚಾಯತಿ ಎಲೆಕ್ಷನಿಗೆ ನಿಂತೆ, ಹಾಗೇ ಅಲ್ಲಿ ಗೆದ್ದು ಬಂದೆ. ಅದೇ ಥರ ನನಗೆ ಆ ಒಂದು ಸಮಯದಲ್ಲಿ ನನ್ನ ಹಿಂದೆ ಅಣ್ಣ ತಮ್ಮಂದಿರಾಗಿ ನನ್ನ ಜೊತೆಗೂಡಿ ನಿಂತು ಇದುವರೆಗೂ ನನಗೆ ಸಹಕಾರ ಕೊಟ್ಟಂಥ ಎಲ್ಲರಿಗೂ ನನ್ನ ಕೃತಜ್ಞತೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರೆಲ್ಲ ನನಗೆ ಸಹಕಾರವಾಗಿ ನಿಂತಾಗಲೇ ನಾವೊಂದು ಒಂದು ಆ ಸವಾಲುಗಳನ್ನ ಎದುರಿಸಿ ನಿಂತು ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದ್ದೀನಿ. ಅದೇ ಥರ ನಾನು ಸಿದ್ದಾಪುರದಲ್ಲಿ ಜೀವನಕ್ಕಾಗಿ ಒಂದು ಸ್ವ ಉದ್ಯೋಗ ಟೈಲರಿಂಗ್ ತರಬೇತಿ ಪಡೆದು ಸ್ವ ಉದ್ಯೋಗ ಮಾಡಿ ನನ್ನದೇ ಆದಂಥ ಒಂದು ಸಿದ್ದಾಪುರದ ರಾಜಮಾರ್ಗದಲ್ಲಿ ಸ್ವಂತ ಅಂಗಡಿಯನ್ನು ಓಪನ್ ಮಾಡಿ ಹೊಲಿಗೆಯನ್ನು ಜೀವನಕ್ಕಾಗಿ ನಡೆಸ್ತಿದ್ದೇನೆ. ಅದೇ ಥರ ಮಗಳನ್ನು ಸಹ ಇಂಜಿನಿಯರ್ನ ಇಂಜಿನಿಯರ್ ಆಗಿ ಈಗ ನಾಲ್ಕನೇ ಸೆಮ್ ಓದ್ತಿದ್ದಾಳೆ. ಮಹಿಳೆಯರಿಗೆ ನಾನು ಹೇಳಲು ಇಷ್ಟಪಡುವುದೇನಂತಂದರೆ, ಜೀವನದಲ್ಲಿ ಪ್ರತಿಯೊಂದು ಘಟ್ಟದಲ್ಲೂ ಸವಾಲುಗಳು ಎದುರಾಗ್ತವೆ. ಆ ಸವಾಲುಗಳನ್ನೆಲ್ಲ ಎದುರಿಸಿ ನಿಂತು ಪ್ರತಿಯೊಂದು ಸಮಸ್ಯೆಗಳಿಗೂ ಒಂದು ಹಾದಿಯನ್ನು ಹುಡುಕ್ತಾ ಹೋದಾಗ ಪ್ರ ಅದರಲ್ಲಿ ಒಂದು ಯಶಸ್ಸನ್ನು ಕಾಣೋಕ್ಕೆ ಸಾಧ್ಯವಾಗುತ್ತದೆ. ಯಾವುದೇ ರೀತಿಯಲ್ಲಿ ಹಿಂಜರಿಕೆ ಮಾಡದೆಯ ಪ್ರತಿಯೊಂದು ಹಂತದಲ್ಲೂ ನಾವು ಧೈರ್ಯವಾಗಿ ನಿಂತಾಗಲೇ ಈ ಒಂದು ಗುರಿಯನ್ನು ತಲುಪೋಕ್ಕೆ ಸಾಧ್ಯವಾಗುತ್ತದೆ. ಹಾಗೆ ಪ್ರತಿಯೊಬ್ಬರು ನನ್ನ ಒಂದು ಈ ಯಶಸ್ವಿನ ಹಿಂದೆ ನಿಂತಂಥ ಎಲ್ಲ ಸಹೋದರ ಸಹೋದರಿಯರಿಗೂ ಹಾಗೂ ನನ್ನ ಅಕ್ಕ ತಂಗಿಯರಿಗೂ, ನನ್ನ ಬಂಧು ಬಳಗದವರಿಗೂ ಮತ್ತು ನನ್ನ ಅಣ್ಣ ತಮ್ಮಂದಿರಿಗೂ ಹಾಗೂ ಈ ಪತ್ರಕರ್ತ ಮಾಧ್ಯಮದವರಿಗೂ ನಾ ಈ ಮೂಲಕ ಕೃತಜ್ಞತೆಯನ್ನು ಹೇಳಲು ಇಷ್ಟಪಡ್ತೇನೆ.
Vismaya news, Siddapura.